ಲಿಂಗಸ್ಗೂರು ತಾಲೂಕಿನ ಸುಕ್ಷೇತ್ರ ಅಮರೇಶ್ವರ. ಬಂಗಾರದ ಕಳಸ ಬಂಡ್ಯಾಗ ಇಟ್ಟುಕೊಂಡು ಬಂದಾರ ಗುಂತುಗೋಳ ದೊರಿಗೋಳು, ಬಂದಾರ ಗುಂತುಗೋಳ ದೊರಿಗೋಳು ಅಮರೇಶಗೆ ಕಾಯುಳಿದು ತೇರ ಎಳಸ್ಯಾರ. ಎಡೆದೊರೆ ನಾಡು ಎಂದು ಕರೆಯುತ್ತಿದ್ದ ರಾಯಚೂರು ಜಿಲ್ಲೆ ಐತಿಹಾಸಿಕ ಘನತೆಯಿಂದ ಪ್ರಸಿದ್ಧ ಪಡೆದಿದೆ. ಕನ್ನಡ ನಾಡಿನ ಚರಿತ್ರೆಯಲ್ಲಿ ಇದರ ಪಾತ್ರ ಸಂಸ್ಮರಣೀಯವಾಗಿದೆ. ಕರ್ನಾಟಕದ ಉತ್ತರ ಭಾಗದಲ್ಲಿದ್ದು ಆಂಧ್ರ ಪ್ರದೇಶ, ಉತ್ತರಕ್ಕೆ ಕೃಷ್ಣ ಮತ್ತು ದಕ್ಷಿಣಕ್ಕೆ ತುಂಗಭದ್ರಾ ನದಿಗಳು ಹರಿಯುತ್ತಿವೆ. ದೆಹಲಿಯ ಮೊಘಲರು ಇಲ್ಲಿ ಆಡಳಿತ ಮಾಡಿದ್ದರಿಂದ ಇಲ್ಲಿಯ ಜನರನ್ನು ಮೊಘಲಾಯಿಗರು ಎಂದು ಕರೆಯಲಾಗಿದೆ. ರಾಯಚೂರಿನಿಂದ ಪಶ್ಚಿಮಕ್ಕೆ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಲಿಂಗಸಗೂರು ತಾಲೂಕವಿದೆ. ಲಿಂಗಸಗೂರು ತಾಲೂಕು ಕೇಂದ್ರದಿಂದ ಉತ್ತರ ದಿಕ್ಕಿಗೆ ಹದಿನಾರು ಕಿಲೋಮೀಟರ್ ದೂರದಲ್ಲಿ ಕಲಬುರಗಿಯ ಹೆದ್ದಾರಿಯ ನಡುವೆ ಅಮರೇಶ್ವರ ಮಹಾಕ್ಷೇತ್ರವಿದೆ. ಅಮರೇಶ್ವರ ಕ್ಷೇತ್ರವು ಹೊನ್ನಿನ ಬೀಡು, ದೇವಾಲಯದ ತವರು, ಯುಗ ಯುಗಗಳಿಂದ ಮಹಾಪವಾಡ ಪುರುಷರು ಇರುವಂತಹ ಸ್ಥಳ ಇದಾಗಿದೆ. ಇದು ಸಮುದ್ರ ಮಟ್ಟಕ್ಕಿಂತ ಒಂದು ಸಾವಿರದ ಮುನ್ನೂರ ಹನ್ನೊಂದು ಅಡಿ ಎತ್ತರ ಪ್ರದೇಶದಲ್ಲಿದೆ. ದೇವರ ಭೂಪುರ ಕಂದಾಯ ಭೂಮಿಯಲ್ಲಿದೆ. ಇದು ದೇವಾನುದೇವತೆಗಳನ್ನು ಈ ಪುಣ್ಯ ಭೂಮಿಗೆ ಕರೆತಂದು ಪಾಮರರ ಮೋಕ್ಷ ಸಾಧನೆಗಳನ್ನು ದಾರಿ ಮಾಡಿಕೊಂಡರು. ಇದು ದೈವ ಭೂಮಿಯಾಗಿದೆ. ಇಲ್ಲಿ ಕಪಿಲ ಮಹರ್ಷಿ, ಅಗಸ್ತ್ಯ ಮಹರ್ಷಿ, ಅಡಿಕೇಶ್ವರ, ಮಡಿಕೇಶ್ವರ, ರೇವಣಸಿದ್ದೇಶ್ವರ ಸೇರಿ ಇನ್ನು ಅನೇಕ ಋಷಿಮುನಿಗಳು ತಪಸ್ಸು ಮಾಡಿದ ತಪೋಭೂಮಿಯಾಗಿದೆ. ಇದು ಅಪಾರವಾದ ಪ್ರಾಕೃತಿಕ ಸಂಪತ್ತಿನಲ್ಲಿದ್ದು ಕರ್ನಾಟಕದ ಸಹ್ಯಾದ್ರಿ ಪರ್ವತಾವಳಿ ಹೋಲುತ್ತಿದೆ. ಬೃಹತ್ ಗಿಡ ಮರಗಳು, ವಿವಿಧ ಜಾತಿಯ ಗಿಡಮೂಲಿಕೆ ಔಷಧಿಗಳು, ಕಲ್ಲು ಬಂಡೆಗಳನ್ನು ಒಳಗೊಂಡಿದೆ. ಅಮರೇಶ್ವರಕ್ಕೆ ಅಮರಗೊಂಡ ಎಂದು ಕರೆದರು.
ಬಾಲಕನಾಗಿದ್ದ ಅಮರ ಆದಯ್ಯ ಮಾಳಗೊಂಡಮ್ಮರ ದಂಪತಿಗಳ ಕೈಗೆ ಸಿಗದೆ ಶಿವಲಿಂಗದ ಸ್ಥಳದಲ್ಲಿ ಲೀನವಾಗಿರುವುದಕ್ಕೆ ಅಮರೇಶ್ವರ ಎಂದಾಯಿತು ಎಂಬ ಐತಿಹ್ಯವಿದೆ. ಅಮರ ಮತ್ತು ಈಶ್ವರ ಎಂಬ ಎರಡು ಪದಗಳು ಸೇರಿ ಅಮರೇಶ್ವರ ಎಂದು ಕರೆಯುತ್ತಿದ್ದಾರೆ. ಅಗಸ್ತ್ಯ ಮಹರ್ಷಿಗಳು ತಪಸ್ಸು ಮಾಡಿ ಗಂಗೆಯನ್ನು ಉದ್ಭವಿಸಿ ಕುಂಭೋದ್ಭವ ತೀರ್ಥವನ್ನಾಗಿ ಮಾಡಿದ್ದಾರೆ. ಇಲ್ಲಿ ಅಮರೇಶ್ವರ ದೇವಾಲಯ, ಆದಯ್ಯನ ಗುಡಿ, ಬಯಲು ಅಮರೇಶ್ವರ, ಗಡಿಗಿಬಾವಿ, ಗುರುಮಠ, ಶಾಂತಮೂರ್ತಿ ಖಾನೆ, ವೀರಭದ್ರ ಹಾಗೂ ಹನುಮಂತ ದೇವಾಲಯಗಳು, ರುದ್ರಸ್ವಾಮಿ ಖಾನೆ, ಅಮರಯ್ಯನ ಪಾದ, ಪಾದಗಟ್ಟಿ, ಇಸ್ಲಾಮಿಕ್ ಶೈಲಿಯ ಕಮಾನುಗಳು, ವಾಸಪ್ಪನ ಬಾವಿ, ಕಪ್ಪಲಪ್ಪನ ಗುಡ್ಡ ಹಾಗೂ ವೀಕ್ಷಣಾಯ ಮತ್ತು ರಾಜನಿವಾಸಗಳಂತಹ ಸ್ಮಾರಕಗಳಿವೆ.
ಇದು ಅಮರೇಶ್ವರ ಕ್ಷೇತ್ರದ ಶ್ರೀ ಅಮರೇಶ್ವರ ದೇವಸ್ಥಾನ.
ಅಮರೇಶ್ವರ
ಈ ಅಮರೇಶ್ವರ ದೇವಸ್ಥಾನವು ಸುಮಾರು ಪುರಾತನ ಕಾಲದಿಂದಲೂ ಈ ದೇವಸ್ಥಾನ ಇದ್ದು, ಈ ದೇವಸ್ಥಾನದ ಒಂದು ವಿಶೇಷತೆ ಎಂದರೆ ಆದಾಯ ಮತ್ತು ಮಾಲ್ಗುಂಡಮ್ಮ ಎಂಬ ದಂಪತಿಯರು ತಮಗೆ ಇದ್ದಂಥ ಒಂದು ಜಮೀನನ್ನು ಉಳುಮೆ ಮಾಡಲು ಸಾಕಷ್ಟು ಆಯಾಸಗೊಂಡು, ಇನ್ನು ಮುಂದೆ ನಮಗೆ ಉಳುಮೆ ಮಾಡಲು ಆಗುವುದಿಲ್ಲ, ನಮ್ಮಲ್ಲಿರುವ ಎತ್ತುಗಳು ಸಹ ಮುದಿಯಾಗಿರ್ತವೆ, ವಯಸ್ಸಾಗಿರ್ತವೆ, ಆದ್ದರಿಂದ ದೇವರು ಇಟ್ಟಾಗೆ ಆಗಲಿ ಅಂತ ಬಹಳ ಬೇಜಾರಿನಿಂದ ಕೂತ್ಕೊಂಡಾಗ ಇಲ್ಲಿ ಒಂದು ನೀರನ್ನು ಉದ್ಭವಿಸಿ ಆ ಕನಸಿನಲ್ಲಿ ಅವರಿಗೆ ಅಮರೇಶ್ವರನ ಬಂದು, ಅದೇನಿಲ್ಲ, ಈ ನೀರನ್ನು ಕುಡಿದು ನೀವು ಚೆನ್ನಾಗಿ ಉಳುಮೆ ಮಾಡ್ರಿ ಅಂತ ಹೋಗ್ತಾರೆ.
ಗಳಿವೆ. ಅಮರೇಶ್ವರ ದೇವಾಲಯ ಇದು ಕಲ್ಯಾಣ ಚಾಲುಕ್ಯರ ಶೈಲಿಯ ಶಿವಲಿಂಗವುಳ್ಳ ದೇವಾಲಯವಾಗಿದೆ. ನೆಲಮಟ್ಟದಿಂದ ನೂರಕ್ಕೂ ಹೆಚ್ಚು ಅಡಿ ಆಳದ ಕಣಿವೆಗಳ ನಡುವೆ ಪಶ್ಚಿಮ ಅಭಿಮುಖವಾಗಿ ನಿರ್ಮಾಣಗೊಂಡಿದೆ. ದಕ್ಷಿಣದಿಂದ ಪ್ರವೇಶವಿರುವ ದೇವಾಲಯಕ್ಕೆ ಗರ್ಭಗೃಹ, ನವರಂಗ ಮತ್ತು ತ್ರಿತಲ ಶಿಖರವಿದೆ. ನವರಂಗದ ಕಂಬಗಳು ಕಲ್ಯಾಣ ಚಾಲುಕ್ಯರ ಶೈಲಿಗಳನ್ನು ಹೊಂದಿವೆ. ಗೋಪುರ ಈಚೆಗೆ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಗರ್ಭಗೃಹ ನಕ್ಷತ್ರಾಕಾರದ ಮೇಲ್ಛಾವಣಿ ಭುವನೇಶ್ವರಿಯಿಂದ ಕೂಡಿದೆ. ಉತ್ತರದಲ್ಲಿರುವ ಕಿರುಹೊಂಡದ ನೀರು ಗುಡಿಯ ನವರಂಗ, ಗರ್ಭಗುಡಿಯ ಶಿವಲಿಂಗದ ಮೂಲಕ ದಕ್ಷಿಣಕ್ಕೆ ಸದಾ ಹರಿಯುತ್ತಿದೆ. ಈ ಶಿವಲಿಂಗಕ್ಕೆ ನೀರಿನಲ್ಲಿಯೇ ಪೂಜೆ ಸಲ್ಲಿಸಲಾಗುತ್ತಿದೆ. ನವರಂಗದ ಕಂಬಗಳಿಗೆ ಕನ್ನಡ ಹಾಗೂ ದೇವನಾಗರ ಲಿಪಿ ಹಾಗೂ ಕೈ ಮುಗಿದ ವ್ಯಕ್ತಿಗಳ ರೇಖಾಚಿತ್ರಗಳಿವೆ. ದೇವಾಲಯ ಬಲಬದಿಗೆ ಅಗಸ್ತ್ಯ ಮುನಿ ನಿರ್ಮಿಸಿದ ಗಡಿಗೆ ಬಾವಿ ಇದೆ. ಅಮರೇಶ್ವರನ ಸಾಕು ತಂದೆಯಾದ ಭಕ್ತ ಆದಯ್ಯನ ಗುಡಿ ಕ್ರಿಸ್ತಶಕ ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ನಿರ್ಮಾಣಗೊಂಡಿದೆ. ಇದು ಕಲ್ಯಾಣ ಚಾಲುಕ್ಯ ಶೈಲಿಯಲ್ಲಿದೆ. ಕಣಿವೆಯ ಮಧ್ಯದಲ್ಲಿ ಅಮರೇಶ್ವರನ ಗರ್ಭಗೃಹದ ಎದುರಿಗಿದೆ. ಗರ್ಭಗೃಹ ಸುಖನಾಸಿ, ನವರಂಗ ಹಾಗೂ ತೆರೆದ ಅರ್ಧ ಮಂಟಪ ಹೊಂದಿದೆ. ಗರ್ಭಗೃಹದಲ್ಲಿ ಈಚೆಗಿನ ಪಾಣಿಪೀಠದ ಮೇಲೆ ಪ್ರಾಚೀನ ಸ್ಥಾವರಲಿಂಗವಿದೆ. ಗರ್ಭಗೃಹ ಮೇಲ್ಛಾವಣಿಗೆ ನಕ್ಷತ್ರಾಕಾರದ ಅಲಂಕೃತ ತಾಯಿ ಭುವನೇಶ್ವರಿಯ ಚಿತ್ರವಿದೆ. ಗುಡಿಯ ಉತ್ತರ ಮತ್ತು ದಕ್ಷಿಣ ನವರಂಗ ಭಾಗದಲ್ಲಿ ಪ್ರವೇಶ ದ್ವಾರಗಳಿವೆ. ದ್ವಾರದ ಮೇಲೆ ಗಜಲಕ್ಷ್ಮಿ ಶಿಲ್ಪ, ಲಲಾಟ ಬಿಂಬ ಉಬ್ಬ ಶಿಲ್ಪವಿದೆ. ಗರ್ಭಗೃಹದ ಮೇಲೆ ದ್ರಾವಿಡ ಶೈಲಿಯ ಶಿಖರವಿದೆ. ಶಿಖರದ ಭಾಗ ಸ್ವಲ್ಪ ಮಟ್ಟಿಗೆ ನವೀಕರಿಸಿದೆ. ಆದಯ್ಯನ ಗುಡಿಗೆ ಹೊಂದಿಕೊಂಡು ಮಾಳಗೊಂಡಮ್ಮನ ಗುಡಿ ಇದೆ. ಇದರ ಪಕ್ಕದಲ್ಲಿ ನಂದಿಯ ಶಿಲ್ಪವನ್ನು ಇಡಲಾಗಿದೆ. ಇಲ್ಲಿ ಕಲ್ಯಾಣ ಚಾಲುಕ್ಯರ ವಾಸ್ತುಶೈಲಿಯ ಕಂಬಗಳಿವೆ. ಕುಂಭೋದ್ಭವ ತೀರ್ಥ ಎಂದು ಹೆಸರಿನಿಂದ ಕರೆಯುವ ಗಡಿಗೆ ಬಾಯಿಗೆ ಈ ಹೆಸರು ಬರಲು ಕಾರಣ ಇದೆ. ಗಡಿಗೆಯಲ್ಲಿ ಗಂಗೆ ಹುಟ್ಟಿದ್ದಕ್ಕೆ ಗಡಿಗೆ ಬಾವಿ ಎಂದರು. ಈ ಕಾರಣ ಇರಬಹುದು. ಆಗಿನ ಜಟ್ಟಿಂಗ ಮಹಾರಾಜನ ಬೊಕ್ಕಸದಿಂದ ಹಣವನ್ನು ತೆಗೆದುಕೊಂಡು ಶ್ರೀ ರೇವಣ ಸಿದ್ದೇಶ್ವರ ಇದನ್ನು ಕಟ್ಟಿಸಿದ. ಆಗಿನ ಜಟ್ಟಿಂಗ ಮಹಾರಾಜ ಪಟ್ಟಣವೇ ಈಗಿನ ಸುಕ್ಷೇತ್ರ ಯರಡೋಣ. ಈ ಯರಡೋಣ ಗ್ರಾಮದಲ್ಲಿ ಇಬ್ಬರು ದಂಪತಿಗಳಿದ್ದರು. ಗ್ರಾಮದ ಜನರು ಅವರಿಗೆ ಮಕ್ಕಳಾಗದ ಕಾರಣ ಅವರಿಗೆ ಬಂಜೆ ಎಂದು ಹೀಯಾಳಿಸುತ್ತಿದ್ದರು. ಅವರ ಒಳ್ಳೆಯತನ, ಪ್ರಾಮಾಣಿಕತೆಯನ್ನು ಕಂಡ ಶಿವ ಒಂದು ಮಗುವನ್ನು ಕಳುಹಿಸುತ್ತಾನೆ. ಅನಾಥ ಮಗುವೆಂದು ತಿಳಿದ ದಂಪತಿಗಳು ಅವನನ್ನು ಸಾಕುತ್ತಾರೆ. ಈ ವೃದ್ಧ ದಂಪತಿಗಳು ಕೃಷಿ ಕಾಯಕ ಮಾಡಿ ಜೀವನ ಸಾಗಿಸುತ್ತಾರೆ. ಒಂದು ದಿನ ವಯಸ್ಸಾದ ತಂದೆ ವಯಸ್ಸಾದ ಎತ್ತುಗಳ ಜೊತೆ ಹೊಲವನ್ನು ಉಳಲು ಹೊಲಕ್ಕೆ ಹೋಗಿರುತ್ತಾನೆ. ಮಗ ಅಮರ ಅಪ್ಪನಿಗೆ ಊಟ ತೆಗೆದುಕೊಂಡು ಹೋಗುತ್ತಾನೆ. ತಂದೆಗೆ ಆಯಾಸವಾಗಿ ಮರದ ಕೆಳಗೆ ಮಲಗಿರುತ್ತಾನೆ. ಅದನ್ನು ಕಂಡ ಅಮರ ತಾನೇ ಹೊಲ ಉಳುತ್ತಾನೆ. ಉಳಿದ ನಂತರ ಆ ಎರಡು ವಯಸ್ಸಾದ ಎತ್ತುಗಳನ್ನು ನೀರನ್ನು ಕುಡಿಸಲು ಹೋಗುತ್ತಾನೆ. ಗಡಿಗೆ ಬಾವಿಯ ನೀರು ಕುಡಿದ ಎತ್ತುಗಳು ಹರಿಯ ಎತ್ತುಗಳಾಗುತ್ತವೆ. ನಿದ್ದೆಯಿಂದ ಎದ್ದ ಅವರ ತಂದೆ ನಮ್ಮ ಎತ್ತುಗಳು ಎಲ್ಲಿವೆ ಎಂದು ಪ್ರಶ್ನಿಸುತ್ತಾನೆ. ಇವು ನಮ್ಮ ಎತ್ತುಗಳು ಎಂದು ಮಗ ಅಮರ ಹೇಳಿದಾಗ ಮಗನ ಮಾತಿಗೆ ನಂಬಿಕೆ ಬರುವುದಿಲ್ಲ. ಅಮರ ತನ್ನ ತಂದೆ ತಾಯಿಗೆ ಹೇಳುತ್ತಾನೆ, ಎತ್ತುಗಳಿಗೆ ಆ ಬಾವಿಯ ನೀರು ಕುಡಿಸಿದ್ದೇನೆ, ಅವು ಹರಿಯ ವಯಸ್ಸಿನ ಎತ್ತುಗಳಾಗಿವೆ ಎಂದಾಗ ತಂದೆ ತಾಯಿಗಳಿಗೆ ಆಶ್ಚರ್ಯವಾಗುತ್ತದೆ. ತಂದೆ ತಾಯಿಗೂ ಆ ನೀರನ್ನು ಕುಡಿಸಿ ಹರಿಯ ವಯಸ್ಸಿನವರಾಗುವಂತೆ ಮಾಡುತ್ತಾನೆ. ದೇವರು ನೀಡಿದ ಕೆಲಸ ಮುಗಿಯಿತು ಎಂದು ಮಗು ಅಮರ ಹೇಳಿ ಆ ಬಾವಿಯಲ್ಲಿ ಜಿಗಿದು ಬಿಡುತ್ತಾನೆ. ಆಗ ತಂದೆ ತಾಯಿ ಅವರು ಮಗನೇ ಎಂದು ಕೂದಲನ್ನು ಹಿಡಿಯುತ್ತಾರೆ. ಅಮರೇಶ್ವರದಿಂದ
ಇದು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಶ್ರೀ ಅಮರೇಶ್ವರ ಕ್ಷೇತ್ರ ಇದು. ಈ ಅಮರೇಶ್ವರ ಕ್ಷೇತ್ರ ಕ್ಷೇತ್ರದಲ್ಲಿರುವ ಇದು ಗಡಿಗೆ ಬಾವಿ ಅಂತ. ಈ ಗಡಿಗೆ ಬಾವಿಯು ಗಡಿಗೆ ಆಕಾರದಲ್ಲಿದ್ದು ಪುರಾತನ ಕಾಲದಿಂದಲೂ ಇಲ್ಲಿ ಭಕ್ತಿಯಿಂದ ಈ ನೀರನ್ನು ಸೇವಿಸಿದಾಗ ವಾಸಿಯಾಗದ ಸಾಕಷ್ಟು ರೋಗಗಳು ವಾಸಿಯಾಗ ವಾಸಿಯಾಗುತ್ತವೆ ಎಂಬ ಪ್ರತೀತಿ ಇದೆ. ಆ ಕಾರಣದಿಂದ ಸಾಕಷ್ಟು ಜನ ಭಕ್ತರು ಇಲ್ಲಿ ಬಂದು ಈ ನೀರನ್ನು ತೀರ್ಥ ರೂಪದಲ್ಲಿ ಸೇವಿಸಿ ತಮ್ಮಲ್ಲಿರುವ ರೋಗವನ್ನು ವಾಸಿ ಮಾಡಿಕೊಂಡು ಹೋಗುತ್ತಾರೆ. ಆ ಕಾರಣಕ್ಕಾಗಿ ಇದು ಗಡಿಗೆ ಬಾವಿ ಎಂದು ಬಹಳ ಪ್ರಸಿದ್ಧ.
ಅಮರೇಶ್ವರದಿಂದ ಸ್ವಲ್ಪ ದೂರದಲ್ಲಿ ಕಪಲಪ್ಪನ ಬೆಟ್ಟವಿದೆ. ಈ ಬೆಟ್ಟಕ್ಕೆ ತಲುಪಲು ಏಳು ಗುಡ್ಡಗಳನ್ನು ದಾಟಿ ಹೋಗಬೇಕು. ಇದು ಮಹರ್ಷಿ ಜ್ಞಾನ ಮಾಡಿದ ಸ್ಥಳ ಇದಾಗಿದೆ. ಈ ಪ್ರದೇಶ ಪ್ರಶಾಂತತೆಯಿಂದ ಕೂಡಿದೆ. ಬೆಟ್ಟದ ಮೇಲೆ ನಿಂತು ನೋಡಿದರೆ ಕೃಷ್ಣಾ ನದಿ ಕಾಣುತ್ತಿದೆ. ಇಲ್ಲಿನ ಪಕ್ಷಿಗಳ ಕಲರವ ಕೇಳುಗರಿಗೆ ಇಂಪು ನೀಡುತ್ತಿದೆ. ಅಮರೇಶ್ವರ ಜಾತ್ರೆ ಫಾಲ್ಗುಣ ಶುದ್ಧ ಅಂದರೆ ಹೋಳಿ ಹುಣ್ಣಿಮೆ ಪೂರ್ಣಿಮೆಯೆಂದು ಜರುಗುತ್ತಿದೆ. ಊರಿನ ಧಣಿಗಳು ಮತ್ತು ಶ್ರೀ ಗಜಾದಂಡ ಶಿವಯೋಗಿಗಳು ಬಂದು ಪೂಜೆ ಸಲ್ಲಿಸಿದ ನಂತರ ತೇರು ಎಳೆಯುತ್ತಾರೆ.
ಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರ.
ಹ್ಮ್
ಅದರಿಂದ ಫಲ ಕೊಡಲಂತೆ ಅವರು ಋಷಿಮುನಿಗಳೇ ಸ್ಥಾಪನೆ ಮಾಡಿ ವಸ್ತಿನ ಮುಂದೆ ಅವರನ್ನು ಈ ಹೊಂಡಕ ಕೂಡಿಸಿ ಒಳಗಿದ್ದ ತೀರ್ಥನ ಇದಕ್ಕೆ ಕೂಡಿಸಿ ಇದು ತೀರ್ಥ ಸಂಗಮ. ನದಿ ಕೂಡಿದ ನದಿ ಸಂಗಮ ಅಂತೀವಲ್ರಿ, ಅದ್ರಂಗೆ ಇದು ತೀರ್ಥ ಸಂಗಮ.
ಹ್ಮ್ ಹ್ಮ್
ಈ ಹೊಂಡದಾಗ ಮಾನವ ಕೋಟಿ ಸ್ನಾನ ಮಾಡಿ ಮಹಾಪಾಪ ಪರಿಹಾರ ಮಾಡ್ಕೊಳ್ಳಿ. ಈಗ ಹೋಳಿ ಹುಣ್ಣಿಮೆಗೆ ತೇರಾಗಬೇಕು. ಈ ಜಾತಿ ಒಳಗೆ ನೊಣ ಹದ್ದಕ್ಕಾಗಿ ಹಾರ್ಯಾಡಂಗಿಲ್ಲ. ಇದೇ ಒಂದು ಕುರು ಅಂದಾರಿ. ಈಗ ನೊಣ ಇಷ್ಟು ಅದಾವಲ್ರಿ, ಜಾತ್ರೆಯಾಗ ನೀನು ಹುಡುಕಿರ್ ಸಿಗಂಗಿಲ್ಲ.
ಹ್ಮ್ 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 ಜಾತ್ರೆ ಆದಿಂದ. ಹ್ಮ್
ಜಾತ್ರೆ ಆದ್ರಿಂದ ಉಗಾದಿ ಪಾಡ್ಯಲ್ದಿದ್ದ ಈ ಕಡೆ ಬರ್ತಾವ್ರಿ.
ಹ್ಮ್ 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 ಹ್ಮ್.
ಯಪ್ಪ ಶಿವ ಸಾಂಬ ಪಾರ್ವತಿ.
ತಮ್ಮ.
ಎಳೆಯುತ್ತಾರೆ. ಡೊಳ್ಳು ಕುಣಿತ, ನಂದಿಕೋಲು ಕುಣಿತ ಇನ್ನಿತರ ವಾದ್ಯಗಳೊಂದಿಗೆ ತೇರಿನ ಎಳೆಯುವ ಕಾರ್ಯ ನಡೆಯುತ್ತಿದೆ. ತೇರು ಎಳೆದ ನಂತರ ಆಕಾಶ ಬುಟ್ಟಿ ಬಿಡುತ್ತಾರೆ. ಅಮರೇಶ್ವರದಲ್ಲಿ ಶಾಲೆ, ರಂಗಮಂಟಪ, ಹೂದೋಟ, ವಿವಿಧ ರೀತಿಯ ಸಸಿ ಸಂಪತ್ತಿನ ಕೃಷಿ ತೋಟಗಾರಿಕೆ ಕೇಂದ್ರವಿದೆ. ಆಟದ ಮೈದಾನ ಮತ್ತು ಗಾರ್ಡನ್ ಇದೆ. ಪ್ರವಾಸಿಗರಿಗೆ ವಸತಿ ಗೃಹಗಳು, ಲಿಂಗ ಪೂಜೆಗೆ ಶಿವಮಂದಿರವಿದೆ. ಈ ಭಾಗದಲ್ಲಿ ಅಮರೇಶ್ವರ ಪುಣ್ಯಕ್ಷೇತ್ರವಾಗಿದ್ದು ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಕ್ಷೇತ್ರಕ್ಕೆ ಭೇಟಿ ನೀಡಿ ಅಮರೇಶ್ವರನ ದರ್ಶನ ಪಡೆಯುತ್ತಾರೆ.